मैं नरेंद्र दामोदर दास मोदी
ಅಂತೂ ಬಂತು ಮೋದಿ ಸರ್ಕಾರ್, ರಾಜ್ಯಕ್ಕೂ ಮಂತ್ರಿ ಸ್ಥಾನಗಳ bumper.
That I will bear true faith and allegiance to the Constitution of India.
To all manner of people in accordance with the Constitution and the law.
ಅದೃಷ್ಟ ಒಲಿದದ್ದು ಸೋಮಣ್ಣ ಶೋಭಾಗೆ, ಬದಲಿಗೆ ಮಿಸ್ ಆಗಿದ್ದು ಯಾರಿಗೆ?
Communicate or reveal uh, to any person or persons.
मैं शोभा करंदलाजे ईश्वर की शपथ लेती हूँ कि
ಮೈತ್ರಿಕೂಟಕ್ಕೆ ಜಗ್ಗದ ಮೋದಿ, ಸುಲಭವಾಗುತ್ತಾ ಎನ್ಡಿಎ ಸರ್ಕಾರದ ಹಾದಿ?
भाइयों बहनों, ये मोदी है, मोदी की कुछ सोच ही अलग है।
First Voice News ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕೊನೆಗೂ ಮೋದಿ ಸತತ ಮೂರನೇ ಬಾರಿಗೆ ದೇಶದ ಗದ್ದುಗೆ ಏರಿ ನೆಹರು ದಾಖಲೆ ಸರಿಗಟ್ಟಿದ್ದಾರೆ. ಎಪ್ಪತ್ತೊಂದು ಜನ ಮಂತ್ರಿಗಳ ಜೊತೆಗೆ ನರೇಂದ್ರ ಮೋದಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ದಾಯಿತು.
मैं नरेंद्र दामोदर दास मोदी ईश्वर की शपथ लेता हूं कि मैं विधि द्वारा स्थापित भारत के संविधान के प्रति सच्ची श्रद्धा और निष्ठा रखूंगा।
ಹಿಂದಿನ ಎರಡು ಅವಧಿ ಕೇವಲ ಟ್ರೇಲರ್ ಅಂದಿದ್ದ ಮೋದಿ ಮೂರನೇ ಬಾರಿ ಯಾವ ರೀತಿಯ ಸಿನಿಮಾ ತೋರಿಸ್ತಾರೆ ಅನ್ನೋ ಕುತೂಹಲವಂತೂ ಇದೀಗ ಶುರುವಾಗಿದೆ.
ये दस साल में जो हुआ वो तो सिर्फ ट्रेलर है, ट्रेलर। अभी तो बहुत कुछ करना है।
ಹಿಂದಿನ ಎರಡು ಸಲಕ್ಕಿಂತ ಈ ಬಾರಿ ಮಿತ್ರ ಪಕ್ಷಗಳ ಮೇಲೆ ಹೆಚ್ಚು ಅವಲಂಬಿತವಾಗಿದ್ರು ಸಂಪುಟ ರಚನೆಯಲ್ಲಿ ಮಿತ್ರ ಪಕ್ಷಗಳಿಗೆ ಡೊಗ್ಗು ಸಲಾಮವನ್ನ ಹೊಡಿಲಿಲ್ಲ ಅನ್ನೋದು ಸಮಾಧಾನ. ಹಾಗಂತ ಮಿತ್ರ ಪಕ್ಷಗಳಿಗೆ ಅಂತಹ ಅನ್ಯಾಯವೂ ಆಗಿಲ್ಲ. ಹಾಗ್ ನೋಡೋದಕ್ಕೆ ಹೋದ್ರೆ ಕರ್ನಾಟಕಕ್ಕೆ ಐದು ಮಂತ್ರಿ ಸ್ಥಾನಗಳು ಸಿಕ್ಕಿದ್ದು ಒಂದ್ ರೀತಿಲಿ ಬಂಪರ್ ಸಿಕ್ಕಂತಾಗಿದೆ. ಯಾಕೆಂದ್ರೆ ಸರ್ಕಾರ ರಚನೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ್ದ ತೆಲುಗು ದೇಶ ಮೂಲಕ ಆಂಧ್ರಕ್ಕೆ ಸಿಕ್ಕಿದ್ದು ಕೇವಲ ಮೂರೇ ಸ್ಥಾನ.
I, Kinjarapu Ram Mohan Naidu, do swear in the name of God.
ಮೊದಲಿಗೆ ನಮ್ಮ ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ, ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿದ್ದ ನಿರ್ಮಲಾ ಸೀತಾರಾಮನ್ ಸೇರ್ಕೊಂಡಂತೆ ಕುಮಾರಸ್ವಾಮಿ, ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ ಹಾಗೂ ಸೋಮಣ್ಣನವರು ಕೇಂದ್ರ ಮಂತ್ರಿಗಳಾಗಿದ್ದಾರೆ. ನಿರ್ಮಲಾ ಸೀತಾರಾಮನ್ ಹಣಕಾಸು ಸಚಿವೆಯಾಗಿ ಸಾಧನೆ ಮಾಡಿದ್ದಾರೋ, ವೈಫಲ್ಯ ಅನುಭವಿಸಿದ್ದಾರೋ ಅನ್ನೋ ಪ್ರಶ್ನೆ ಈಗಲೂ ಒಂದ್ ರೀತಿಯಲ್ಲಿ ಒಗಟಾಗಿಯೇ ಇದೆ. ಇದಕ್ಕಿಂತ ಹೆಚ್ಚಾಗಿ ಕರ್ನಾಟಕದಿಂದ ಆಯ್ಕೆಯಾಗಿ ಹೋಗಿದ್ರು ಅವರು ಕೇಂದ್ರ ಮಂತ್ರಿಯಾಗಿ ಕರ್ನಾಟಕದ ಬಗ್ಗೆ ಹೆಚ್ಚು ಆಸಕ್ತಿಯಾಗ್ಲಿ ಅನುದಾನವಾಗ್ಲಿ ತೋರಿಸಿದ ಉದಾಹರಣೆಯಂತೂ ಇಲ್ಲ. ಹಾಗಾಗಿ ಅವರು ರಾಜ್ಯದ ಮಟ್ಟಿಗೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವುದೇ ಸತ್ಯ.
I, Nirmala Sitharaman, do swear in the name of God that I will bear true faith and allegiance to the Constitution of India.
ವಾಸ್ತವ ಸತ್ಯ ಹೇಳಬೇಕು ಅಂದ್ರೆ ಕರ್ನಾಟಕಕ್ಕೆ ಐದಲ್ಲ ನಾಲ್ಕೇ ಸಚಿವ ಸ್ಥಾನ ಸಿಕ್ಕಿದೆ ಅನ್ನೋದೇ ಸರಿ. ಅದರಲ್ಲೂ ಎರಡು ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನ ಅನ್ನೋದು ವಿಶೇಷ. ಜೆಡಿಎಸ್ನ ಕುಮಾರಸ್ವಾಮಿಯವರು ಇದೇ ಮೊದಲ ಬಾರಿಗೆ ಸಂಸದರಾಗಿ ಆಯ್ಕೆಯಾಗಿ ಕ್ಯಾಬಿನೆಟ್ ಸಚಿವರೂ ಆಗಿದ್ದಾರೆ. ಇನ್ನು ಪ್ರಹ್ಲಾದ್ ಜೋಶಿಯವರು ಹಿಂದಿನ ಸಲವೂ ಕ್ಯಾಬಿನೆಟ್ ಮಂತ್ರಿಯಾಗಿ ಮೋದಿಯವರಿಗೆ ಆಪ್ತರಾಗಿದ್ದು ಕೆಲಸದ ಬಗ್ಗೆ ಮೆಚ್ಚುಗೆಯೂ ಸಿಕ್ಕಿತ್ತು. ಹಾಗಾಗಿ ಅವರು ಸಹಜವಾಗಿಯೇ ಕ್ಯಾಬಿನೆಟ್ ದರ್ಜೆಯಲ್ಲಿ ಮುಂದುವರೆದಿದ್ದಾರೆ.
I, Pralhad Venkatesh Joshi, do swear in the name of God that I will bear true faith and allegiance to the Constitution of India.
ಇದರ ಹೊರತಾಗಿ ರಾಜ್ಯ ಸಚಿವರಾಗಿ ಶೋಭಾ ಕರಂದ್ಲಾಜೆ ಮತ್ತೊಮ್ಮೆ ಆಯ್ಕೆಯಾದ್ರೆ ಅದೃಷ್ಟ ಖುಲಾಯಿಸಿದ್ದು ಸೋಮಣ್ಣನವರಿಗೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ವರ್ಷದ ಹಿಂದೆ ಎರಡೆರಡು ಕಡೆ ಸೋತು ಸ್ವಕ್ಷೇತ್ರವನ್ನು ಕಳ್ಕೊಂಡು ತ್ರಿಶಂಕು ಸ್ಥಿತಿಗೆ ತಲುಪಿದ್ದ ಸೋಮಣ್ಣ ಈಗ ಕೇಂದ್ರ ಸರ್ಕಾರದಲ್ಲಿ ಸಚಿವರು.
I, V. Somanna, do swear in the name of God that I will bear true faith and allegiance to the Constitution of India.
ರಾಜಕೀಯದಲ್ಲಿ ದಿನ ಬೆಳಗಾಗೋದ್ರಲ್ಲಿ ಯಾರು ಯಾವ ಸ್ಥಿತಿಗೆ ಬೇಕಾದರೂ ತಲುಪ್ತಾರೆ ಅನ್ನೋದಕ್ಕೆ ಸೋಮಣ್ಣನವರ ಈ ಬೆಳವಣಿಗೆ ಒಳ್ಳೆ ಉದಾಹರಣೆ. ಎಲ್ಲರ ನಿರೀಕ್ಷೆಗೂ ಮೀರಿ ಸೋಮಣ್ಣನವರಿಗೆ ಸಚಿವ ಸ್ಥಾನ ಸಿಕ್ಕಿದ್ದು ಹೇಗೆ ಅನ್ನೋ ಕುತೂಹಲ ಕೂಡ ಇದೆ. ಇದು ಒಂದ್ ರೀತಿಲಿ ಅಳೋ ಮಗುವಿಗೆ ಚಾಕ್ಲೇಟ್ ಕೊಟ್ಟು ಸಮಾಧಾನ ಮಾಡಿದ ಹಾಗಾಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯನ ವಿರುದ್ಧ ಸೋಮಣ್ಣನವರನ್ನ ಸ್ಪರ್ಧೆಗೆ ಇಳಿಸಿದ್ದು ಕೇಂದ್ರದ ನಾಯಕರು. ಒಂದ್ ಕಡೆ ಸಾಲದು ಅಂತ ಬಲವಂತ ಮಾಡಿ ಚಾಮರಾಜನಗರದಲ್ಲೂ ನಿಲ್ಲಿಸಿದ್ರು. ಇದಕ್ಕಾಗಿ ಸೋಮಣ್ಣ ಗೆಲ್ಲೋ ಸಾಧ್ಯತೆ ಇದ್ದಂತಹ ತಮ್ಮ ಸ್ವಕ್ಷೇತ್ರ ಗೋವಿಂದರಾಜನಗರವನ್ನು ಬಿಟ್ಕೊಟ್ಟಿದ್ರು. ಕೊನೆಗೆ ಎರಡು ಕ್ಷೇತ್ರದಲ್ಲಿ ಸೋತ ಸೋಮಣ್ಣ ಗೋಳಾಡ್ಕೊಂಡು ಊರೆಲ್ಲ ಸುತ್ತಾಡ್ತಾ ಕಾಂಗ್ರೆಸ್ ಸೇರ್ತೀನಿ ಅಂತ ಗುಮ್ಮ ತೋರಿಸ್ತಾ ಇದ್ದಾಗ ಕೇಂದ್ರ ಬಿಜೆಪಿ ನಾಯಕರು ಕರೆದು ಮುಂದೆ ಒಳ್ಳೆ ಅವಕಾಶ ಕೊಡ್ತೀವಿ ಅಂತ ಸಮಾಧಾನ ಮಾಡಿದ್ರು. ಬಹುತೇಕ ಅದರ ಪ್ರತಿಫಲವೇ ಸೋಮಣ್ಣನವರಿಗೆ ಈ ಮಂತ್ರಿ ಸ್ಥಾನದ ಬಹುಮಾನ ಅನ್ನೋದಂತೂ ಸತ್ಯ. ಇದರ ಹೊರತಾಗಿ ಹೊಸಬರಿಗೆ ಅವಕಾಶವನ್ನ ನೀಡೋದೇ ಆಗಿದ್ರೆ ಸೋಮಣ್ಣನವರಿಗಿಂತ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಿಕೆ ಸುರೇಶ್ ಅವರ ಎದುರು ಗೆದ್ದ ಡಾಕ್ಟರ್ ಮಂಜುನಾಥ್ ಅವರಿಗೆ ಸಚಿವ ಸ್ಥಾನವನ್ನ ಕೊಡಬೇಕಾಗಿತ್ತು. ಇದರಿಂದ ರಾಜಕೀಯದ ಹೊರತಾಗಿ ರಾಜ್ಯಕ್ಕೆ ಒಂದು ಉತ್ತಮ ಅವಕಾಶ ಸಿಕ್ಕಿದ ಹಾಗಾಗ್ತಿತ್ತು. ಜೊತೆಗೆ ಕೇಂದ್ರ ಸರ್ಕಾರಕ್ಕೂ ಹೆಚ್ಚಿನ ಘನತೆ ಬರ್ತಿತ್ತು. ಇನ್ನು ಶೋಭಾ ಕರಂದ್ಲಾಜೆಯವರ ವಿಚಾರಕ್ಕೆ ಬರೋದಾದ್ರೆ ಅವರು ಹಿಂದಿನ ಸಲ ಮಂತ್ರಿಯಾಗ್ಬಿಡಿ, ಸಂಸದರಾಗಿಯೂ ತಮ್ಮ ಜವಾಬ್ದಾರಿಯನ್ನ ಸರಿಯಾಗಿ ನಿರ್ವಹಣೆ ಮಾಡಿರಲಿಲ್ಲ. ರಾಜ್ಯದಲ್ಲೊಬ್ರು ಕೇಂದ್ರ ಸಚಿವೆ ಇದ್ರು ಅನ್ನೋದು ಜನಕ್ಕೆ ಗೊತ್ತಾಗುವಂತಹ ಯಾವ ಕೆಲಸವನ್ನೂ ಅವರು ಮಾಡಿರಲಿಲ್ಲ. ಹಾಗಾಗಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಅವರನ್ನ ಬದಲಾಯಿಸಿ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಆಶ್ರಯ ನೀಡಿದ್ದಾಯ್ತು. ಬಹುಶಃ ಇದೀಗ ಮಹಿಳಾ ಕೋಟಾದಡಿಯಲ್ಲಿ ಶೋಭಾ ಮತ್ತೆ ಮಂತ್ರಿಯಾಗಿದ್ದಾರೆ ಅನ್ನೋದು ಬಿಟ್ರೆ ಅವರು ಮಂತ್ರಿಯಾಗಿರೋದು ರಾಜ್ಯಕ್ಕೇನೂ ಲಾಭದ ವಿಚಾರವಲ್ಲ.
मैं
Shobha Karandlaje ईश्वर की शपथ लेती हूँ कि मैं विधि द्वारा स्थापित भारत के संविधान के प्रति सच्ची श्रद्धा और निष्ठा रखूंगी।
ಅವಕಾಶ ಸಿಕ್ಕಿದಾಗ್ಲೂ ಕೆಲಸ ಮಾಡೋ ಮನಸ್ಥಿತಿ ಶೋಭಾ ಕರಂದ್ಲಾಜೆ ಅವರದ್ದಲ್ಲ ಅನ್ನೋದು ಈಗಾಗಲೇ ಸಾಬೀತಾಗಿದೆ. ರಾಜಕೀಯಕ್ಕೆ ಬಂದ ಆರಂಭದಲ್ಲಿ ಅವರಲ್ಲಿ ಇದ್ದಂತಹ ಉತ್ಸಾಹ, ಆಸಕ್ತಿ ಎರಡೂ ಅವರಲ್ಲಿ ಈಗ ಕಾಣೆಯಾಗಿರೋದು ದುರಂತ. ಈ ಸಲವಾದ್ರೂ ಮಂತ್ರಿಗಿರಿಯನ್ನ ಚೆನ್ನಾಗಿ ನಿಭಾಯಿಸಿ ರಾಜ್ಯಕ್ಕೂ ಅನುಕೂಲ ಮಾಡಿಕೊಟ್ರೆ ಅವರಿಗೂ ಕೂಡ ಒಳ್ಳೇದು. ಎಲ್ಲಕ್ಕಿಂತ ಮುಖ್ಯವಾಗಿ ಗೆದ್ದು ಬಂದಂತಹ ಕ್ಷೇತ್ರದ ಕಡೆಗೆ ಆಗಾಗ ಗಮನ ಕೊಟ್ರೆ ಜನ ಗೋಬ್ಯಾಕ್ ಅನ್ನೋದ್ರಿಂದಾದ್ರೂ ಬಚಾವಾಗಬಹುದು. ಇದನ್ನ ಬಿಟ್ರೆ ರಾಜ್ಯದ ಮತ್ತೊಂದು ಮುಖ್ಯ ಸಚಿವ ಸ್ಥಾನ ಅಂದ್ರೆ ಅದು ಕುಮಾರಸ್ವಾಮಿಯವರದ್ದು. ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ಸ್ಪರ್ಧೆ ಮಾಡಿದ್ದ ಜೆಡಿಎಸ್ ಮೂರರಲ್ಲಿ ಎರಡು ಕ್ಷೇತ್ರಗಳಲ್ಲಿ ಭರ್ಜರಿ ಜಯಗಳಿಸಿತ್ತು. ಜೊತೆಗೆ ಅನೇಕ ಕಡೆ ಬಿಜೆಪಿ ಗೆಲುವಿಗೂ ಕಾರಣರಾಗಿದ್ದಂತಹ ಎಚ್ಡಿಕೆಗೆ ಕ್ಯಾಬಿನೆಟ್ ಸಚಿವ ಸ್ಥಾನ ಸಿಕ್ಕಿದೆ.
I, Haradanahalli Devegowda Kumaraswamy, do swear in the name of God that I will bear true faith and allegiance to the Constitution of India.
ಇದು ಕುಮಾರಸ್ವಾಮಿ ಹಾಗೂ ಜೆಡಿಎಸ್ ಪಕ್ಷದ ಜೀರ್ಣೋದ್ಧಾರಕ್ಕೂ ಖಂಡಿತವಾಗಿ ಸಹಾಯವಾಗಿದೆ. ಯಾವ ಖಾತೆಯೇ ಸಿಗ್ಲಿ, ದೇಶದ ಜೊತೆಗೆ ರಾಜ್ಯದ ಕಡೆಗೆ ಹೆಚ್ಚು ಗಮನ ಕೊಟ್ಟು ಒಳ್ಳೆಯ ಕೆಲಸ ಮಾಡಿದರೆ ರಾಜ್ಯದಲ್ಲಿ ಅವರ ಪಕ್ಷ ಹಾಗೂ ಅವರ ರಾಜಕೀಯ ಬೆಳವಣಿಗೆಗೆ ಇದಕ್ಕಿಂತ ಉತ್ತಮ ಅವಕಾಶ ಮತ್ತೊಂದಿಲ್ಲ. ಇನ್ನು ಮಂತ್ರಿಗಿರಿ ನಿರೀಕ್ಷೆಯಲ್ಲಿ ಇದ್ದಂತಹ ಮಾಜಿ ಮುಖ್ಯಮಂತ್ರಿಗಳಾದಂತಹ ಬೊಮ್ಮಾಯಿ ಹಾಗೂ ಶೆಟ್ಟರ್ಗೆ ಸ್ವಲ್ಪ ನಿರಾಸೆಯಾಗಿರಬಹುದು. ಆದ್ರೆ ಅವರಿರೋ ರಾಜಕೀಯ ಸನ್ನಿವೇಶದಲ್ಲಿ ಅವರಿಗೆ ಸಂಸದರಾಗೋ ಅವಕಾಶ ಸಿಕ್ಕಿದ್ದೇ ದೊಡ್ಡದು. ಇದರ ಹೊರತಾಗಿ ಶಿವಮೊಗ್ಗ ಕ್ಷೇತ್ರದಿಂದ ನಾಲ್ಕು ಬಾರಿ ಸಂಸದರಾಗಿ ಆಯ್ಕೆಯಾಗಿರೋ ಬಿವೈ ರಾಘವೇಂದ್ರ ಕೂಡ ಸಚಿವ ಸ್ಥಾನದ ಆಕಾಂಕ್ಷಿಯಾಗಿದ್ರು. ಆದರೆ ತಮ್ಮ ವಿಜಯೇಂದ್ರ ರಾಜ್ಯಾಧ್ಯಕ್ಷನಾಗಿರುವಾಗ ಅಣ್ಣನಿಗೆ ಕೇಂದ್ರದಲ್ಲಿ ಸಚಿವ ಸ್ಥಾನ ಕೊಡುವುದು ಸರಿಯಲ್ಲ ಅಂತ ಲಿಂಗಾಯತ ಕೋಟಾದಲ್ಲಿಯೂ ಅವರನ್ನ ಕೈಬಿಟ್ಟ ಹಾಗೆ ಕಾಣಿಸ್ತಿದೆ. ಈ ಜಾತಿ ಕೋಟಾದಲ್ಲಿ ಬಸವರಾಜ ಬೊಮ್ಮಾಯಿ ಹಾಗೂ ಜಗದೀಶ್ ಶೆಟ್ಟರ್ ಅವರನ್ನ ಪರಿಗಣಿಸದೇ ಇರುವುದಕ್ಕೂ ಒಂದು ಕಾರಣ ಇತ್ತು. ಇಬ್ರು ಮಾಜಿ ಮುಖ್ಯಮಂತ್ರಿಗಳಾಗಿದ್ರಿಂದ ಅವರಿಗೆ ಕೊಟ್ರೆ ಕ್ಯಾಬಿನೆಟ್ ದರ್ಜೆಯ ಸ್ಥಾನವನ್ನೇ ಕೊಡಬೇಕು. ಆದ್ರೆ ಈಗಾಗಲೇ ರಾಜ್ಯಕ್ಕೆ ಮೂರು ಕ್ಯಾಬಿನೆಟ್ ಸ್ಥಾನ ಕೊಟ್ಟಿದ್ರಿಂದ ಲಿಂಗಾಯತ ಕೋಟಾದಲ್ಲಿ ಮತ್ತೊಂದು ಸ್ಥಾನ ಕೊಡುವುದು ಕಷ್ಟ ಆಗಿತ್ತು. ಹಾಗಾಗಿ ಈ ಜಾತಿ ಕೋಟಾದ ಅಡಿಯಲ್ಲಿ ಕೊನೆಗೆ ರಾಜ್ಯ ಸಚಿವ ಸ್ಥಾನದ ಋಣ ಸಂದಾಯವಾಗಿದ್ದು ವಿ ಸೋಮಣ್ಣನವರಿಗೆ. ಸೋಮಣ್ಣನ ಪಾಲಿಗೆ ಇದೊಂದು ರೀತಿಯಲ್ಲಿ ಲಾಟರಿ ಕೂಡ ಹೌದು. ಒಟ್ಟಾರೆಯಾಗಿ ಕರ್ನಾಟಕ ರಾಜ್ಯಕ್ಕಂತೂ ಈ ಹಿಂದಿಗಿಂತ ಹೆಚ್ಚು ಸ್ಥಾನ ಹಾಗೂ ಗೌರವ ಸಿಕ್ಕಿದೆ. ಅದನ್ನ ಉಳಿಸ್ಕೊಳ್ಳೋದು ನಮ್ಮ ಸಚಿವರ ಕೈಯಲ್ಲಿಯೇ ಇದೆ. ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಈ ಬಾರಿ ನಿರೀಕ್ಷಿತ ಲಾಭವನ್ನ ತಂದುಕೊಡದೇ ಇದ್ರೂ ಅತಿ ಹೆಚ್ಚು ಅಂದ್ರೆ ಹತ್ತು ಸಚಿವ ಸ್ಥಾನಗಳನ್ನ ಪಡ್ಕೊಂಡಿದೆ. ಆನಂತರದ ಸ್ಥಾನ ಬಿಹಾರದ್ದಾಗಿದೆ. ನಿತೀಶ್ ಕುಮಾರ್ ಅವರು ಜೆಡಿಯು ಪಕ್ಷವೂ ಸೇರಿದಂತೆ ಇತರ ಪಕ್ಷಗಳಿಗೂ ಸೇರಿ ಎಂಟು ಸಚಿವ ಸ್ಥಾನ ಬಿಹಾರಕ್ಕೆ ಸಿಕ್ಕಿದೆ. ಐದು ಸಚಿವ ಸ್ಥಾನಗಳನ್ನ ಪಡ್ಕೊಂಡು ಕರ್ನಾಟಕ ಮೂರನೇ ಸ್ಥಾನದಲ್ಲಿದೆ ಅನ್ನೋದು ನಮಗೂ ಕೂಡ ಹೆಮ್ಮೆ ವಿಚಾರ. ಕರ್ನಾಟಕದ ಜೊತೆಗೆ ಗುಜರಾತ್, ಮಧ್ಯಪ್ರದೇಶ ಹಾಗೂ ಮಹಾರಾಷ್ಟ್ರಕ್ಕೂ ಐದು ಸಚಿವ ಸ್ಥಾನಗಳು ಸಿಕ್ಕಿವೆ. ಅಂತೂ ಕೇಂದ್ರದಲ್ಲಿ ಹೆಚ್ಚು ಸಮಸ್ಯೆಯಾಗದೆ ಒಂದು ರೀತಿಯ ಸಮತೋಲನದ ಸಚಿವ ಸಂಪುಟ ರಚನೆಯಾಗಿದೆ. ವಿಚಿತ್ರ ಅಂದ್ರೆ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರ ಹದಿನೈದು ದಿನಗಳಲ್ಲಿ ಪತನ ಆಗತ್ತೆ ಅಂತ ಮಮತಾ ಬ್ಯಾನರ್ಜಿ ಆಗಲೇ ಅಪಶಕುನದ ಅಡ್ಡಬಾಯಿ ಹಾಕಿದ್ದಾರೆ. ವಿರೋಧ ಪಕ್ಷಗಳು ಎನ್ಡಿಎ ಮೈತ್ರಿಕೂಟದ ಸರ್ಕಾರ ಬೀಳಿಸೋದಕ್ಕೆ ಎಡಗಾಲು ಮುಂದಿಟ್ಕೊಂಡು ಕಾಯ್ತಿವೆ ಅನ್ನೋದು ಸತ್ಯ.
ಹಾಗಾಗಿ ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಅವರು ಕಂಟಕವಾಗಿ ಕಾಡದೆ ಸುಭದ್ರ ಸರ್ಕಾರಕ್ಕೆ ಜೊತೆಯಾದ್ರೆ ದೇಶಕ್ಕೂ ಕೂಡ ಒಳ್ಳೇದು. ಇವರ ಕಿತಾಪತಿಯಿಂದ ಈ ಸರ್ಕಾರ ಬೀಳೋದು, ಆ ಸರ್ಕಾರ ಬರೋದು, ಅವ್ರು ಕಿತ್ತಾಡ್ಕೊಂಡು ದೇಶದ ಮಾನ ಹರಾಜಿಗಿಡೋದು, ಮತ್ತೆ ಚುನಾವಣೆ ನಡೆಯೋದು, ಇದೆಲ್ಲಕ್ಕಿಂತ ಜನರಿಂದ ಆಯ್ಕೆಯಾದ ಒಂದು ಸರ್ಕಾರ ಗಟ್ಟಿಯಾಗಿ ಐದು ವರ್ಷ ನಿಲ್ಲೋದು ಎಲ್ಲದಕ್ಕಿಂತ ದೊಡ್ಡ ಮುಖ್ಯ.
मैंने पहले भी कहा था कि मेरा पल पल देश के नाम है, मेरा पल पल आप लोगों के नाम है। मैं twenty four by seven available हूं।
ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.